TCನ ಚೇಂಜ್ ಮಾಡಿಸ್ಕೊಡಿ ಅಂತ ಕೇಳ್ಕೊಂಡ್ವಿ. MLA, MP ಎಲ್ರಿಗೂ ಹೇಳಿದ್ವಿ, ಅವರೇನು ಮಾಡೋಕ್ಕಾಗಲಿಲ್ಲ. KB ಆಫೀಸ್ಗೂ ಅರ್ಜಿ ಬರೆದು ಕೊಟ್ಟಿದ್ವಿ, ಅವ್ರದ್ದು ಏನೂ ನಡೀಲಿಲ್ಲ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹ್ಯಾಪಿ ಗೆಳೆಯ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಬಡತನದಲ್ಲಿದ್ದರೆ ನಮ್ಮದೇನಾದರೂ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು ಅಂತಂದರೆ ಹಣವಂತರಾಗಿರಬೇಕು, ಅಥವಾ ವೋಟ್ ಬ್ಯಾಂಕ್ ಇರಬೇಕು, ಇಲ್ಲ ಅಂತಂದರೆ ಯಾವ್ದಾದ್ರು ಸಂಘಟನೆಗಳ ಸಪೋರ್ಟ್ ಇರಬೇಕು. ಇದು ಯಾವುದೂ ಇಲ್ಲ ಅಂತಂದರೆ ನಮ್ಮ ಸಮಸ್ಯೆಗಳು ಸಮಸ್ಯೆಗಳ ಹಾಗೆ ಉಳಿದು ಬಿಡ್ತವೆ. ಯಾಕೆಂದರೆ ಕೆಲವು ಅಧಿಕಾರಿಗಳು ಆ ರೀತಿ ವರ್ತನೆ ಮಾಡ್ತಾರೆ. ಆದರೆ ಇಲ್ಲಿ ಮಕ್ಕಳಿಗೋಸ್ಕರ ಒಂದು ಸಂಸ್ಥೆ, judge, ಜಿಲ್ಲಾಧಿಕಾರಿ ಮತ್ತು ಮಕ್ಕಳ ಕಲ್ಯಾಣ ಸಮಿತಿ ಇವರೆಲ್ಲ ಒಟ್ಟಿಗೆ ಸೇರಿ ದೊಡ್ಡ ಸಮಸ್ಯೆನ ಬಗೆಹರಿಸಿದ್ದಾರೆ. ಯಾವ ಗ್ರಾಮದಲ್ಲಿ ಈ ಸಮಸ್ಯೆ ಇತ್ತು, ಆ ಸಮಸ್ಯೆನ ಹೇಗೆ ಬಗೆಹರಿಸಿದರು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ subscribe ಮಾಡಿ, ಶೇರ್ ಮಾಡಿ, ತಪ್ಪದೇ ಈ ವಿಡಿಯೋ ಕೊನೆಯಲ್ಲಿ ಕಮೆಂಟ್ ಮಾಡಿ. gundlupete ತಾಲೂಕಿನ ಗ್ರಾಮವೊಂದರಲ್ಲಿ ಮನೆ ಮುಂದೆ TC ಇರುತ್ತೆ, 11 kV TC ಅದು. ಆ ಮನೆಗೂ ಆ TCಗೂ ಡಿಸ್ಟೆನ್ಸು ಒಂದು 2-3 ಮೀಟ್ರ್ ಅಷ್ಟೇ ಇರುತ್ತೆ. ಆ ಮನೆಯಲ್ಲಿ ಒಂದು 5-6 ಜನ ಸದಸ್ಯರಿರ್ತಾರೆ. ಅಲ್ಲಿ ಒಂದು ಇಬ್ಬರು ಮಕ್ಕಳಿರ್ತಾರೆ. ತಮ್ಮ ಮಕ್ಕಳಿಗೇನಾದರೂ ಸಮಸ್ಯೆ ಆಗ್ಬೋದು, ಯಾಕೆಂತಂದರೆ ಅದು 11 kV ಇರೋದ್ರಿಂದ ಯಾವಾಗಲೂ ಗ್ರೌಂಡ್ ಆಗ್ತಿರುತ್ತೆ ಮತ್ತು ಶಾರ್ಟ್ ಸರ್ಕ್ಯೂಟ್ ಆಗ್ತಿರುತ್ತೆ, ಓವರ್ಲೋಡ್ ಆದಾಗ ಶಾರ್ಟ್ ಸರ್ಕ್ಯೂಟ್ ಆಗ್ತಿರುತ್ತೆ. ಇಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೇನಾದರೂ ಸಮಸ್ಯೆಗಳಾಗ್ಬೋದು ಅಂತ ಆ ಕುಟುಂಬದವರು ಆ TCನ ಬೇರೆ ಕಡೆ ಶಿಫ್ಟ್ ಮಾಡಿಸೋದಕ್ಕೆ ಗ್ರಾಮದ ಮುಖಂಡರುಗಳಿಗೆ, ರಾಜಕೀಯ ವ್ಯಕ್ತಿಗಳಿಗೆ, ಕೊನೆಗೆ ಸೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಕೊಡೋಕೆ ಹೋಗ್ತಾರೆ. ಆದರೆ ಸೆಸ್ಕಾಂ ಅಧಿಕಾರಿಗಳು ಅವರ ಮನವಿ ಪತ್ರವನ್ನೇ ಇಸ್ಕೊಳ್ಳಲ್ಲ. ಆ ಕುಟುಂಬದವರು ತುಂಬ ಪ್ರಯತ್ನ ಮಾಡಿ ಮಾಡಿ ಕೊನೆಗೆ ಇದು ನಮ್ಮ ಕೈಲಿ ಆಗೋದಿಲ್ವೇನೋ, ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಇದೇ ಸಂದರ್ಭದಲ್ಲಿ ಕೈಲಾಸ ಸತ್ಯಾರ್ಥಿ children ಫೌಂಡೇಶನ್ ಅಂತ ಒಂದು NGO ಸಂಸ್ಥೆ ಆ ಗ್ರಾಮದಲ್ಲಿ ಮಕ್ಕಳ ಸಮಸ್ಯೆಗಳನ್ನು ಕೇಳೋದಕ್ಕೆ ಬಾಲ ಪಂಚಾಯಿತಿ ಅಂತ ಒಂದು ಸಭೆ ಮಾಡ್ತಾ ಇರ್ತಾರೆ. ಆ ಸಭೆಯಲ್ಲಿ ಆ ಮನೆ ಮಗು, ನಮ್ಗೆ ಈ ಥರ ಸಮಸ್ಯೆ ಇದೆ ಸರ್, ನಮ್ಮ ತಂದೆ ತಾಯಿಗಳು ಸುಮಾರು ವರ್ಷಗಳಿಂದ ಆ TC ಬೇರೆ ಕಡೆ ಶಿಫ್ಟ್ ಮಾಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದರೆ ನಮ್ಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಆ ಮಗು ಹೇಳುತ್ತೆ. ಇದನ್ನು ನೋಡಬೇಕು ಅಂತ ಆ ಸಂಸ್ಥೆ ಅವ್ರ ಮನೆಯವ್ರನ್ನ ಭೇಟಿ ಮಾಡಿ ವಾಸ್ತವ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಸೆಸ್ಕಾಂ ಅಧಿಕಾರಿಯವರಿಗೆ ಒಂದು ಮನವಿ ಕೊಡ್ತಾರೆ. ಈ ರೀತಿ ಸಮಸ್ಯೆ ಇದೆ, ಮಕ್ಕಳಿಗೆ ತೊಂದರೆ ಆಗೋ ಚಾನ್ಸಸ್ ಇದೆ, ಆದ್ದರಿಂದ ಅದನ್ನು ಬೇಗ ಶಿಫ್ಟ್ ಮಾಡಿಸ್ಕೊಡಿ ಅಂತ ಹೇಳ್ತಾರೆ. ಆದರೆ ಆ ಸೆಸ್ಕಾಂ ಅಧಿಕಾರಿ ಹೇಳ್ತಾರೆ, ನಮಗೆ ಇದಕ್ಕೆ ಯಾವುದೇ ಫಂಡ್ ಬರಲ್ಲ, ಅದು ಅವರ ಸ್ವಂತ ಖರ್ಚಲ್ಲೇ ಮಾಡೋದಾದ್ರೂ ಮಾಡಿಸ್ಕೊಳ್ಳಿ, ಎಷ್ಟಾಗ್ಬೋದು ಅಂತಂದರೆ 1ರಿಂದ 2 ಲಕ್ಷ ಆಗ್ಬೋದು ಅಂತ ಹೇಳ್ತಾರೆ. ಆ ಬಡತನದಲ್ಲಿರೋ ಕುಟುಂಬ 1ರಿಂದ 2 ಲಕ್ಷ ಖರ್ಚು ಮಾಡೋದು ತುಂಬ ದುಬಾರಿ, ಅದರಿಂದ ನೀವೇ ಮಾಡಿಸ್ಕೊಡಿ ಅಂತ ಆ ಸಂಸ್ಥೆ ಮನವಿ ಮಾಡ್ತಾರೆ. ಮುಂದೆ ಏನಾದರೂ ಆದರೆ ಮಾಡಿಕೊಡ್ತೀವಿ ಬಿಡಿ ಅಂತ ಆ ಅಧಿಕಾರಿ ಹೇಳ್ತಾರೆ. ಆದರೆ ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಇದೇನಾದರೂ ಒಂದು ಪ್ರಯತ್ನ ಮಾಡಲೇಬೇಕು ಅಂತ ಕೈಲಾಸ ಸತ್ಯಾರ್ಥಿ children ಫೌಂಡೇಶನ್ ಏನು ಮಾಡ್ತಾರೆ ಅಂತಂದರೆ, ಮಕ್ಕಳ ಕಲ್ಯಾಣ ಸಮಿತಿ ಮತ್ತು ತಾಲೂಕು ಕಾನೂನು ಸೇವೆಗಳ ಸಮಿತಿ ಇವರಿಗೆ ಒಂದು ಮನವಿ ಕೊಡ್ತಾರೆ. ಈ ರೀತಿ ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ, ದಯವಿಟ್ಟು ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿಸ್ಕೊಡಿ, ಆ ಸೆಸ್ಕಾಂ ಅಧಿಕಾರಿಗಳು ಈ ಮನವಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಕೈಲಾಸ ಸತ್ಯಾರ್ಥಿ children ಫೌಂಡೇಶನ್ ಅವರು ಮನವಿ ಕೊಟ್ಟ ಮೇಲೆ ತಾಲೂಕು ಕಾನೂನು ಸೇವೆಗಳ ಸಮಿತಿ ಸದಸ್ಯ ಕಾರ್ಯದರ್ಶಿಗಳಾದಂಥ ಜಡ್ಜರಾದಂಥ ಶಿವಕುಮಾರ್ ಸರ್ ಅವರು ಆ ಸೆಸ್ಕಾಂ ಅಧಿಕಾರಿಯನ್ನು ಕರೆಸ್ತಾರೆ. ಕರೆಸಿ ಮಕ್ಕಳಿಗೆ ಸಮಸ್ಯೆ ಆಗ್ತಾಯಿದೆ, ನಿಮ್ಮ ಇಲಾಖೆಯಿಂದ ಆದಷ್ಟು ಬೇಗ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿಸ್ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಆ ಸೆಸ್ಕಾಂ ಅಧಿಕಾರಿ ಹೇಳ್ತಾರೆ, ಇವರು ಬೇರೆಯವರ ಈ ಸಂಸ್ಥೆ ಬೇರೆಯವರ ಕುಮ್ಮಕ್ಕಿನಿಂದ ನಿಮಗೆ ಲೆಟ್ರ್ ಕೊಟ್ಟಿದ್ದಾರೆ ಸ್ವಾಮಿ, ಇದುವರೆಗೂ ಸುಮಾರು 20 ವರ್ಷಗಳಿಂದ ಅಲ್ಲಿ TC ಇದೆ, ಇದುವರೆಗೂ ಯಾವುದೇ ಸಮಸ್ಯೆ ಆಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ judge ಹೇಳ್ತಾರೆ, ಇದುವರೆಗೂ ಏನೂ ಸಮಸ್ಯೆ ಆಗಿಲ್ಲ, ಆದರೆ ಆ ಮಕ್ಕಳಿಗೆ ಮುಂದೆ ಏನಾದರೂ ಸಮಸ್ಯೆ ಆದರೆ ನೀವು ಜವಾಬ್ದಾರಿ ತಗೋತೀರಾ, ಒಂದು ಮಾನವೀಯತೆ ದೃಷ್ಟಿಯಿಂದ ಮಾಡಿಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಸೆಸ್ಕಾಂ ಅಧಿಕಾರಿ ಹೇಳ್ತಾರೆ, ಸ್ವಾಮಿ ನಮಗೆ ಗ್ರಾಮ ಪಂಚಾಯಿತಿಯಿಂದ ಜಾಗ ಕೊಡಿಸಿ ಮುಂದೆ ಯಾವ್ದಾದ್ರು ಫಂಡಲ್ಲಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಇದಕ್ಕಿಂತ ಮುಂಚೆ ಸೆಸ್ಕಾಂ ಅಧಿಕಾರಿಗಳಿಗೆ ಮಕ್ಕಳ ಕಲ್ಯಾಣ ಸಮಿತಿಯವರು ಕೂಡ ಲೆಟರ್ ಹಾಕಿರ್ತಾರೆ. ಆಗ ಕೈಲಾಸ ಸತ್ಯಾರ್ಥಿ children ಫೌಂಡೇಶನ್ ಅವರು ಗ್ರಾಮ ಪಂಚಾಯತಿ ಭೇಟಿ ಮಾಡಿ ಗ್ರಾಮ ಪಂಚಾಯತಿ ಸದಸ್ಯರನ್ನು ಕರ್ಕೊಂಡೋಗಿ ಅಲ್ಲಿ ಸ್ಥಳ ಗುರುತು ಮಾಡಿಕೊಡ್ತಾರೆ. ಇದಾಗಿ ಸುಮಾರು ಒಂದು 3 ತಿಂಗಳು ಆದರೂ ಕೂಡ ಸೆಸ್ಕಾಂನಿಂದ ಯಾವುದೇ ರೆಸ್ಪಾನ್ಸ್ ಇರಲ್ಲ. ಆಗ ಕೈಲಾಸ ಸತ್ಯಾರ್ಥಿ children ಫೌಂಡೇಶನ್ ಅವರು ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಯವರಿಗೆ ಮನವಿ ಮಾಡ್ತಾರೆ. ಮಕ್ಕಳ ಕಲ್ಯಾಣ ಸಮಿತಿಯವರು ಪ್ರತಿ ತಿಂಗಳ ಮಾಸಿಕ ಸಭೆಯಲ್ಲಿ ಜಿಲ್ಲಾಧಿಕಾರಿಯವರಿಗೆ ಈ ಸಮಸ್ಯೆಯನ್ನು ತಿಳಿಸ್ತಾರೆ. ಇದನ್ನು ಗಂಭೀರವಾಗಿ ಪರಿಗಣಿಸಿದಂಥ ಜಿಲ್ಲಾಧಿಕಾರಿಯಾದಂಥ ಶಿಲ್ಪನಾಗ್ ಮೇಡಮ್ರವರು ಒಂದು ವಾರದೊಳಗಡೆ ಆ TCನ ಶಿಫ್ಟ್ ಮಾಡಿಸ್ಕೊಡ್ಬೇಕು, ಇಲ್ಲ ಅಂತಂದರೆ ಸೂಕ್ತ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾರೆ. ಅವರು ಹೇಳಿದ ಒಂದು 8 ದಿನ ಆದಮೇಲೆ ಅಲ್ಲಿ TC ಬೇರೆ ಕಡೆ ಶಿಫ್ಟ್ ಮಾಡೋ ಕಾರ್ಯ ಪ್ರಾರಂಭ ಆಗುತ್ತೆ. ಈಗ ಬೇರೆ ಕಡೆ ಶಿಫ್ಟ್ ಮಾಡಿಕೊಟ್ಟಿದ್ದಾರೆ. ಸ್ನೇಹಿತರೆ, ಇದು ಕೊಡಸೋಗೆ ಗ್ರಾಮದಲ್ಲಿ ನಡೆದಿರೋಂಥ ಒಂದು ಸ್ಟೋರಿ. ಯಾರಾದರೂ ಬಡವರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು ಅಂತಂದರೆ ಎಷ್ಟು ಪ್ರಯತ್ನ ಮಾಡಬೇಕು. ಆದರೆ ಮಕ್ಕಳಿಗೋಸ್ಕರ ಜಿಲ್ಲಾಧಿಕಾರಿ, judge, ಕಲ್ಯಾಣ ಸಮಿತಿ ಮತ್ತು ಒಂದು NGO ಎಲ್ಲ ಒಟ್ಟುಗೂಡಿ ಆ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ. ಈಗ ಕುಟುಂಬ ನಿರ್ಭಯವಾಗಿ ಜೀವನ ನಡೆಸ್ತಾ ಇದ್ದಾರೆ. ಸ್ನೇಹಿತರೆ, ಈ ಸ್ಟೋರಿ ನಿಮ್ಗೆ ಹೇಗೆ ಅನ್ನಿಸ್ತು? ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮ ಸಪೋರ್ಟು ನಮ್ಗೆ ಆಸರೆ. ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ.